ತಗೊಳ್ಳ ಮಗ ತಿನ್ನು. ಉಂಡೆ ಕೋಳಿಯ ಹಂಗೆ ಉಪ್ಪು ಖಾರ ಹಾಕಿ ಕೆಂಡದಲ್ಲೇ ಬೇಯಿಸಿದೀನಿ. ಅದು ಹೆಂಗೋ ನಿನ್ನ ಮೊಬೈಲ್ನಾಗ ತೋರ್ಸಲ್ಲ ಹಂಗೆ ಮಾಡಿವ್ನಿ. ಇನ್ನ ಎರಡು ಕೋಳಿ ಬೈತಾವೆ, ತಗ ತಿನ್ನು. ಆಹಾ ಯವ್ವ, ಏನು ಚೆನ್ನಾಗಿ ಮಾಡಿದ್ಯೆ, ನಾನು ಹೇಳ್ದಂಗೆ ಮಾಡ್ಬಿಟ್ಟಿದ್ದಿ. ಘಮ ಘಮ ಅಂತ ಅದೇ, ಈ ಬಾಯಲ್ಲಿ ನೀರು ಬತ್ತಾದಿ. ಅವಳೇನು ಮಾಡ್ತಾವಳೆ? ಅವಳು ಸಾರಿಗೆ ರೆಡಿ ಮಾಡ್ಕೊತಾವಳೆ. ನಾನು ನೀನು ತಿನ್ಲಿ ಅಂತವ ಬಿರ್ಬಿರ್ನಿಂದ ಮಾಡ್ಕೊಂಡು ಬಂದೆ. ತಿನ್ನು ತಿನ್ನು. ಯವ್ವ, ಏನೇ ಆಗಲಿ ನಿನ್ನ ಕೈ ರುಚಿನೇ ಕೈ ರುಚಿ ಕಣೆ. ಘಮ ಘಮ ಅಂತದೆ, ಯಾವ ಹೋಟೆಲ್ನಾಗೂ ಸಿಗಕ್ಕಿಲ್ಲ ಹಿಂಗೆ ಉಪ್ಪು ಖಾರ ಹಚ್ಚಿರೋದು. ನೋಡಿದ್ರೆ ಭಯ ನೀರು ಬತ್ತಾದೆ. ಯವ್ವ ನೀನು ತಿನ್ನೋಗೆ. ತಿನ್ಮಗ ತಿನ್ನು. ನಮಗೆ ಕಾಲದಿಂದ ನಿಮ್ಮಪ್ಪ ಅವ್ರಿವ್ರು ಮಾಡ್ಕೊಂಡು ಮಾಡ್ಕೊಂಡು ನಮ್ಮ ನಾಲ್ಗೆ ರುಚಿಗೂ ಬೆಲೆ ಕೊಟ್ಟಿರಲಿಲ್ಲ ಕಣ. ಇವತ್ತ ಹೆಂಗೋ ನೀನು ದುಡಿಯೋದಕ್ಕೆ ನಾವು ಇದೆಲ್ಲ ಕಾಣ್ತಾ ಇದೀವಿ. ತಿನ್ನು, ತಿಂತೀನಿ ಕಣ, ಮಾಡ್ತಾ ಇದ್ದೀನಿ. ನಾನು ಅನಿತಾ ಎಲ್ಲ ಒಟ್ಟಿಗೆ ಹಾಕೊಂಡು ಕುತ್ಕೋತೀವಿ. ಪಾಪ ನೀನು ಆಚೆಯಿಂದ ಈಗ ಬಂದಿದ್ದಿ. ನಿಮ್ಮಪ್ಪ ಯಾವ ಥರ ಹಿಂಗೆ ತಂದು ಕೊಟ್ಟವನೇ ನಮ್ಗೆ ಮಾಡಿಕ್ಕವನ, ಏನು ಕರ್ಮ ಮಾಡೋನು ನಮಗೆ. ಅಲ್ಲ ಕಣಿವ, ನಿನ್ನ ಗಂಡ ನಂಗೆ ಬುದ್ಧಿ ತಿಲ್ಲಂಗಿಂದ ನೋಡ್ತೀನಿ ಯಾವ ಥರ ಮನೆಗೆ ಇಂಥದ್ದು ಬೇಕು ಅಂಥದ್ದು ಬೇಡ ನನ್ನೆಂಡ್ರು ಮಕ್ಕಳು ಅಂತ ಮಾಡೋಣ. ಎಲ್ಲ ಬ್ಯಾರೆಯವ್ರಿಗೆ ಮಾಡಿ ಮಿಕ್ಕಿದ್ದು ನಮಗೆ ಅನ್ನಂಗೆ ಕೊಟ್ಟಿರೋದು. ಅಯ್ಯೋ ಉಕ್ಕಣ್ ಮಗ, ನನ್ನ ಕಷ್ಟ ಯಾಕೆ ಕೇಳಿ? ಕಾಲದಿಂದವಾ ಹೇಳ್ಕೊಳಕ್ಕೆ ದೊಡ್ಡ ಮನೆ. ಅರೆ ನಮ್ಮ ಪಾಡು ಅದು ಯಾರಿಗೂ ಗೊತ್ತು. ಎಲ್ಲನೂ ಅಕ್ಕಿದ್ದಾಗ ಅಕ್ಕಂಗೆ ಒರ್ಸ್ದ, ಅಕ್ಕೋದ್ಮೇಲೆ ಅಕ್ಕನ ಮಕ್ಳಿಗೆ ಒರ್ಸ್ದ, ಇನ್ನೇನು ನಮಗೆ ಬುಟ್ಟ ಏನೂ ಇಲ್ಲ. ನಾನೆಲ್ಲೋ ಬಾಯ್ ಮಾಡೋದಕ್ಕೆ ಒಂದಿಷ್ಟನ ಉಳ್ಸೋನೆ, ಇಲ್ಲದೆ ಇದ್ದಿದ್ರೆ ಅದನ್ನೂ ಕಳಿಸ್ಬಿಟ್ಟಿರೋನು ಅವ್ರಿವ್ರಿಗೆ ದಾನ ಧರ್ಮ ಅಂತ. ಈಗ ಅದಕ್ಕೆಯ ಹಿಂಗೆ ಬಿದ್ದಿರೋದು ಬಾ. ಆದರೂ ಹಾಳಾದವಳು ನಮ್ಮ ಪವಿ ಮಾಡೋ ಕೆಲಸಗಳು ನಮಗೆ ಸಾಕಾಗೋಯ್ತದ ಕಣಪ್ಪ. ಆ ಯೋ ಟೇಸ್ಟ್ ಮಾತ್ರ ಫಸ್ಟ್ ಕ್ಲಾಸ್ ಆಗದೆ ಕಣವ. ಅಲ್ಲ, ಈ ತಿನ್ನೋ ಹೊತ್ನಾಗೆ ಯಾಕೆ ಆ ಪವಿ ನೆನ್ಸ್ಕೊಂಡು ಹಾಳಾದವಳು ನಮ್ಮ ಮರ್ಯಾದೆ ತೆಗೆದ್ಬಿಟ್ಟು ಎಲ್ಗೋ ಹೋಗೋಳೆ. ಹೋಲಿ ಬಿಡತೆಗೆ ಅವಳುವೆ ಆ ಸತೀಸನ್ನ ಅಣ್ಣ ಅಣ್ಣ ಅನ್ಕೊಂಡು ಅವನು ಹೋದ ಅವಳು ಹೋಗ್ಬಿಡ್ಲೆ ತಗೆ. ಬೇಡವೇ ಬೇಡ, ಈ ಮನೆಯಾಗೆ ನಾನು ನನ್ನ ಹೆಂಡ್ರು ಮಕ್ಕಳು ನೀನು ಅಚ್ಚುಕಟ್ಟಾಗಿರೋಣ, ಸುಮ್ಕಿದ್ಬಿಡು. ಈ ನಿನ್ನ ಗಂಡ ಯಾವಟ್ಟಿಗೆ ತಕತಾನೋ ತಕಬಿಡ್ಲಿ ಅತ್ತಾಗೆ. ಅಯ್ಯೋ ಸುಮ್ಕಿರೋ ಯಪ್ಪ, ಯಾಕಂಗಂದು ಮೂಲೆಲ್ಲೋ ಪಾಲೆಲ್ಲೋ ಬಿದ್ದಿರಲಿ. ಸದ್ಯ ಈಗ ಎದ್ದು ಅವ್ರಿವ್ರಿಗೇನು ಕೊಡೋಕ್ಕಾಗ್ದಿರೋ ಹೋಗೋದಲ್ಲ, ಅಷ್ಟೇ ಸಾಕು. ಇನ್ನು ಆಮೇಲೆ ಆ ವಯ್ಯ ಹೋದ್ರೆ ನನ್ನ ಅಷ್ಟ ಭಾಗ್ಯ ಹೋಯ್ತದ ಕಣ್ಲಾ. ಅಯ್ಯೋ ನಿನ್ನ ಭಾಗ್ಯವೇ ಇನ್ನೇನ್ಕೂ ಇಲ್ಲ, ಇದಕ್ಕೆ ನಿನ್ನ ಭಾಗ್ಯ ತಗೋ. ಸರಿ ಕಣಪ್ಪ, ಆ ಔಷಧಿ ಹಚ್ಚೋನು ನೆನ್ನೆನೆ ಬರಬೇಕಾಗಿತ್ತು, ಇನ್ನೂ ಬಂದಿಲ್ಲ. ಅವ್ನು ಫೋನ್ ಮಾಡೋ ಮಗ. ಯಾವಾಗ ಸುಮ್ಕಿರೋ, ನಿನ್ನ ತಲೆ ಬುದ್ಧಿ ಇಲ್ವಾ? ನಾನು ಫೋನ್ ಮಾಡಿ ಕರೆದೆ ಅಂದರೆ ಅವ್ನು ಬಂದ ಅಂದರೆ ಐನೂರು ರೂಪಾಯಿ ಎಣಿಸ್ಬೇಕು ಕಣ. ಅವ್ನು ಯಾವಾಗ ಬಂದು ಹೋದ್ರು ಐನೂರು ಐನೂರು ಕಿತ್ಕೊಂಡೇ ಹೋಗೋದು. ಸುಮ್ಕೆ ಬಂದು ಹೋದಾನೆ ಅವ್ನು ಔಷಧಿ ಕೊಟ್ಬಿಟ್ಟು. ಈ ನೆನ್ನೆ ಬಂದಿಲ್ಲ, ಹೆಂಗೋ ಐನೂರು ರೂಪಾಯಿ ಉಳ್ದದೆ. ಈ ಮುಂದಿನ ಸತಿ ಬಂದು ಒಟ್ಟಿಗೆ ಕೊಡ್ತಾನೆ ತಕೋ. ನಿನ್ನ ಗಂಡ ಏನು ಔಷಧಿ ತಗೊಂಡಿದ ತಕ್ಷಣ ಹುಷಾರಾಗಿ ಮಡ ಅಂತ ತಿಳ್ಕೊಂಡು ಬಂದ್ಬಿಡಕ್ಕಿಲ್ಲ. ಸುಮ್ಕೆ ನನ್ನ ದುಡ್ಡು ದಂಡ ಆಲೇ ಮೂರು ವಾರದಿಂದ ಕೊಡಿಸ್ತಾ ಇದೀವಿ, ಏನಾಯ್ತದೆ? ಎಂಥದ್ದು ಇಲ್ಲ, ಕೈಯಲ್ಲಿ ಕಾಸು ಹೋಯ್ತದ ಅಷ್ಟೇ. ನಾನು ಒಬ್ಬನೇ ಫ್ಯಾಕ್ಟ್ರಿ ಮನೆ ಅಂತ ಎಷ್ಟು ಅಂತ ಓಡಾಡಿ ಅದ್ರೊಳಗೆ ಈ ದುಡ್ಡು ಬೇರೆ ನಿನ್ನ ಗಂಡನಿಗೆ ಸೂರ್ಯನ, ನಿನ್ನ ಗಂಡ ನಮ್ಗೆ ಯಾವ ಥರ ಕೊಟ್ಟವನ ತಗೊಳ್ಳ ಮಗ ಮಾಡ್ಲಾ ಅಂತ. ಓ ಕೊಡಕ್ಕೆ ಬರ್ತಾನೆ ಬಾ, ಆಳ ಬಸ್ತೀಯವನು. ಅವ್ರಿವ್ರು ಮಾಡೋಕ್ಕೆ ಸಾಕಾಗಲಿಲ್ಲ ತನಗೂ ತನ್ನ ಅಕ್ಕನ ಮಕ್ಳಿಗೂ. ಇನ್ನು ಈಗೆಲ್ಲಿಂದ ಬಂದು ಮಾಡಾನು ಕೊಟ್ಟಾನು, ಏನೋ ಬಿದ್ದವನಲ್ಲ ನೋಡಿದ ಜನ ಆಡ್ಕೋಬಾರ್ದು ಅಂತೇಳಿ ನಾನು ಹಂಗಂದೆ ಕಣಪ್ಪ. ಮೊದಲೇ ಆ ಮೊದಲು ಮೊನ್ನೆ ದಿವಸ ಸಾವಿತ್ರಿ ಬಂದು ನೋಡ್ಬಿಟ್ಟು, ಯಾಕ ಒಳ್ಳೆ ಹಾಸ್ಪಿಟ್ಲಿಗೆ ಕರ್ಕೊಂಡೋಗ್ರಿ ಪ್ಯಾಟ್ಗೆ, ಇಲ್ಲಿ ಹಿಂಗಾದ್ರೆ ಆಗಕ್ಕಿಲ್ಲ ಜಮೀನ್ದಾರಿಗೆ, ಮನೆ ಯಜಮಾನಿ ಮನಿಕೊಂಡ್ರೆ ಹೆಂಗೆ ಅಂತ ಕೋಣೆಕೋಸ್ರು ಅಂದ್ಬಿಟ್ಟೋದ್ಲು. ಇನ್ನು ಊರಿಗೆಲ್ಲ ಹೇಳ್ತಾಳೆ, ಬಂದವರೆಲ್ಲ ಅದೇ ಹೇಳ್ತಾರೆ. ಇನ್ನು ಆಟೋ ಔಷಧಿ ನಂಬ್ಕೊಂಡು ಕೂತಿದ್ದೀರಲ್ಲ ಈಗಿನ ಕಾಲದುವೆ, ಪ್ಯಾಟೆ ಕರ್ಕೊಂಡೋಗಿ ಏನಾರ ಮಾಡೋದ್ಬಿಟ್ಟು ಅಂತವ.
ಇವ ಸುಮ್ಕಿದ್ಬಿಡು, ನಾನು ತಲೆ ಕೆಡ್ಸ್ಬೇಡ. ಬಂದೋದವ್ರು ಏನೇನೋ ಅಂತಾರಂತೆ, ಅದಕ್ಕೆಲ್ಲ ನಾವು ತಲೆ ಕೆಡ್ಸ್ಕೊಂಡು ಇರ್ಬೇಕಂತೆ. ಬಂದೋದವ್ರು ಬಂದು ಕೊಟ್ಟಾರೆ ನಮಗೆ, ತಕೋ ತೋರ್ಸು ಅಂತವ ಎಲ್ಲ ಬಾಯಿ ಮಾತಿಗೆ ಅಂದ್ಬಿಟ್ಟು ಹೋಗೋರೆ. ಅವ್ರು ಅಂತಾರೆ ಕರೀತಾರೆ ಅಂತೇಳಿ ನಾವು ನಮ್ಮ ಜೇಬ್ ಖಾಲಿ ಮಾಡ್ಕೊಂಡು ನಾಳೆ ಬರೀ ಕೈಲಿ ಕುತ್ಕೊಂಡ್ರೆ ಈ ಅಪ್ಪಿ ತಪ್ಪಿ ಪ್ಯಾಟೆ ಔಷಧಿನೂ ಆಗ್ದಿರ ಒಂಟೆ ಬಿಟ್ಟ ಮೇಲಕ್ಕೆ. ಅವಾಗ ಅಯ್ಯೋ ಇಲ್ಲೇ ಚೆನ್ನಾಗಿದ್ದ ಪ್ಯಾಟೆ ಕರ್ಕೊಂಡೋಗಿ ಏನು ಮಾಡ್ಬಿಟ್ರು ಅನ್ನಕ್ಕೂ ಎಸಲ ಈ ಜನಗಳು. ಈ ಜನದ ಮಾತು ಕಟ್ಕೊಂಡಿಯ ನೀನು? ಒಳ್ಳೆ ಚೆನ್ನಾಗಿಲ್ಲ, ಸುಮ್ಮನೆ ಇರು. ನಾಟಿ ಔಷಧಿನೇ ಇದಕ್ಕೆಲ್ಲ ಒಳ್ಳೆ ಮದ್ದು. ನಾನು ನಾಲ್ಕು ಜನ ವಿಚಾರಿಸಿಯಾ ಅವನ್ನ ಬರಕ್ಕೆ ಕೇಳಿರೋದು. ಅದು ಅಲ್ದೆಯಾ ಈ ಊರ್ನಾಗೆ ಯಾವಂತಾನೆ ಇಂಥದಕ್ಕೆಲ್ಲ ಪ್ಯಾಟೆಗೆ ಹೋಗಿ ಹುಷಾರು ಮಾಡ್ಕೊ ಬಂದಿರೋ ನಾನು ಹೇಳು. ಏನೋ ಮಾತಾಡ್ತಾವ ಅವು ಅಂತ ಅವಸಮಕ್ಕೆ ನೀನು ಕುಣಿದ್ರೆ ಇಲ್ಲಿ ತರೋರು ಯಾರು, ಮಾಡೋರು ಯಾರು? ಅಯ್ಯೋ ಏನೋ ಬಂದೋದ್ರ ಹಂಗೆ ಅಂತಿರು ಕಣಪ್ಪ, ಹಂಗಂದೆ ಅಷ್ಟೇಯ. ಪ್ಯಾಟೆಗಂತೂ ಕರ್ಕೊಂಡು ಹೋಗಕ್ಕೆ ಹಾಕಿಲ್ಲ, ನನಗೂ ಗೊತ್ತು. ಅಲ್ಗೋದ್ರೆ ಲಕ್ಷಾಂತರ ರೂಪಾಯಿ ಖರ್ಚಾಗೋಯ್ತದೆ. ಎಲ್ಲ ಈ ನಾಟಿ ಔಷಧಿಯನ್ನೇ ಕರ್ಸ್ಬಿಟ್ಟತೆಗೆ ಏನಾದ್ರು ತಿಕ್ಸೋದು ಪಕ್ಸೋದು ಮಾಡಬೇಕಾಗಿತ್ತು ಅಂತವ ಅಷ್ಟೇ. ಇನ್ನೊಂದು ಕಿಟ ಯಾವನಾರ ಯಾವಳಾರ ಬಂದು ನಿನ್ನ ಗಂಡನ ತೋರ್ಸು ಮಾಡು ಅಂದರೆ ನಮ್ಮ ಕೈಲಿ ಹಾಕಿಲ್ಲ, ನೀವೇ ಕರ್ಕೊಂಡೋಗಿ ತೋರ್ಸ್ರಿ ಅಂತ ಅನ್ನು. ಅದು ಯಾರು ಕರ್ಕೊಂಡೋಗಿ ಅದೇನು ಮಾಡ್ತಾರೋ ನೋಡ್ಕೊ ಬರಲಿ ಅಷ್ಟೇ. ಯಾಕೆ ಸತೀಶ ಬಂದಿಲ್ವೇ? ಫ್ಯಾಕ್ಟ್ರಿ ಕಡೆಗೂ ತಲೆ ಇಲ್ಲ, ಅವ್ನು ಬಂದೇನಾರ ಅನ್ನು ಅವನಿಗೂ ಅದೇ ಅನ್ನು. ಮಾಡಿಸ್ಕೊಳ್ಳುವಾಗ ಚೆನ್ನಾಗಿತ್ತು, ಈಗ ಬೇಡವೆ ಮಾವಯ್ಯ? ಸೀತಾ ಮತ್ತೆ ಅವಳು ಬಂದಿಲ್ವೇನೋ? ಯಾರು ಬಂದಾಗ ಅಂದರೆ ಹಂಗನ್ ಕರ್ಕೊಂಡೋಗಿ ನಿಮ್ಮ ಮನೇಲಿ ನಾಲ್ಕು ಸೇರಿಸ್ಕೊಂಡು ಮಾಡಿಸ್ರಿ, ನಾವು ಮಾಡಿದ್ದೀವಿ ಸಾಕು, ಚಂದಾಕಿದ್ದಾಗ ನಮಗೆ ಬರೀ ಮಾಡಿಲ್ಲ, ಎಲ್ಲರೂ ಮಾಡಿಸ್ಕೊಂಡವ್ರು ಅವರೇ ಅಂತ. ಆಳ ಬಸ್ತಿ ಹುಡ್ಗ ನೀನು, ಚಂದ ಕೇಳದೆ ಕಣೆ ಹೇಳೋ, ಬಂದವ್ರಿಗೆ ಅನ್ನಕ್ಕತ್ತತೆ ಮಗ, ಸುಮ್ಕೆ ತಿನ್ನು. ಅನಿತಾ ಏನು ಮಾಡ್ತಾವಳೋ ನೋಡ್ತೀನಿ. ಸಾರ್ಗಮಕ್ಕೆ ಮಸಾಲೆ ಹೆಚ್ಚು ಕಡಿಮೆ ಆಗೋರೆ ರುಚಿ ಕೆಟ್ಟೋಯ್ತದೆ. ಯವ್ವ ಯವ್ವ, ನನ್ನ ಮಗನಿಗೆ ತಿನ್ಸ್ಬೋದೆ? ಯಾ ಮಗ್ಗಿಗಿನ್ನ ಅಲ್ಲೇ ಬಂದಿಲ್ಲ ಕಣ್ಲಾ, ಹೆಂಗ್ಲ ಆಗಿರ್ತದೆ? ಹಂಗೆ ನುಂಗುರ ಅಂಗ್ಲಿಗೆ ತಗ್ಲಿಕ್ಕೊಳಕಿಲ್ವೇ, ಸುಮ್ಕಿಲ್ಲ.
ಅತ್ತಮ್ಮ ಅತ್ತಮ್ಮ, ಕಿಸರ ಮನೆಗೈತಿ?
ಅಯ್ಯಯ್ಯೋ ಆಳ ಬಸ್ತಿಯವನು ತಿನ್ನೋ ಟೈಮ್ಗೆ ಬನ್ನಲ್ಲಪ್ಪ. ಮನೆಗೆ ಈಗ ಬಂದೆ ಸತೀಸಣ್ಣ.
ಓಹೋ, ಏನ್ಲಾ ಬಾದಿ ಜೋರಾಗಿ ಬಾರಿಸ್ತಾ ಇದ್ದೀ? ತಂದೂರಿ ಗಿಂದೂರಿ ಮನೇಲೇ ಮಾಡಿದ್ದೆ?
ಹುಕ್ಕನ್ ಸತೀಸ, ಸ್ಯಾನೆ ದಿವಸ ಆಗಿತ್ತು ಮಾಡಿರ್ಲಿಲ್ಲ, ಅದಕ್ಕೆ ಕಿಶೋರ್ನೇ ಹೋಗಿ ತಕ ಬಂದಿದ್ದ, ನಾನೇ ಮಾಡ್ತಿದ್ದೆ. ಕುತ್ಕೋ ನೀನು ತಿನ್ನುವಂತೆ.
ತಿನ್ನನ ತಿನ್ನನ, ಮಾವಯ್ಯ ಹುಷಾರ್ ಆಯ್ತೇನತ್ತೆ?
ಅಯ್ಯೋ ಎಲ್ಲಾಯ್ತದೆ ಅಪ್ಪ, ಅದೇ ನಾವು ಹುಷಾರಾಗೋ ಕಾಯಿಲೆನೇ ಬಂದಿರೋದು. ನೀನು ಒಳ್ಳೆ ಚಂದ ಕೇಳಲೆ, ಎಲ್ಲೋಗಿದೆ? ಮೂರ್ನಾಲ್ಕು ದಿವಸದಿಂದ ಕಾಣಲೇ ಇಲ್ಲ. ಹ್ಞೂ ಸತೀಸಣ್ಣ, ಫ್ಯಾಕ್ಟ್ರಿ ಕಡೆಗೆ ಬರಲೇ ಇಲ್ಲ.
ಇದೇನತ್ತೆ ಹಿಂಗೆ ಕೇಳ್ತೀನಿ, ನಾನು ಹೇಳ್ಬಿಟ್ಟು ಹೋಗಿರ್ಲಿಲ್ವೇ ಪವಿನ್ ನೋಡ್ಕೊಂಬರಕ್ಕೆ ಹೋಗ್ತೀನಿ ಅಂತವ? ಆ ಕೆಲಸದ ಮೇಲೆ ಹೋಗಿದ್ದೆ. ಸರಿ, ಎರಡು ಮೂರು ದಿವಸದಿಂದ ಮಾವಯ್ಯ ನೋಡಿರ್ಲಿಲ್ವಲ್ಲ, ಅದಕ್ಕೆ ಬಂದೆ. ಮಾವಯ್ಯ ಹಂಗಾರೆ ಹುಷಾರಿಲ್ವೇ?
ಇದೇನೋ ಪವಿ ಹುಡುಕ ಬರಕ್ಕೆ ಹೋಗಿದ್ದೆ ಅಂತ ಒಬ್ಬನೇ ಬಂದಿದ್ಯಲ್ಲ ಅವಳು.
ಏ ಹೋಗತ್ತೆ, ಎಲ್ಲೋದ್ಲೋ? ಯಾರೋ ಫ್ರೆಂಡ್ ಅಡ್ರೆಸ್ ಕೊಟ್ಟೋಳ, ಅವಳ ಕೈಗೆ ಇವಳು ಸಿಕ್ಕೇ ಇಲ್ಲ. ನಮ್ಗಿಲ್ಲೂ ಸುಳ್ಳು ಹೇಳ್ಬಿಟ್ಟು ಅಲ್ಲಿ ಹೋಗೋಳೆ ಎಲ್ಲೋಗೋಳೆ ಅಂತ ಕಂಡೆ ನಾನು. ಮುರಳಿ ಎರಡು ಮೂರು ದಿವಸದಿಂದ ಹುಡ್ಕಿ ಹುಡ್ಕಿ ಸಾಕಾಗೋಯ್ತು. ಕೊನೆಗೆ ಅವಳೇ ಯಾ ಬರಲಿ ಅಂದ್ಬಿಟ್ಟು ವಾಪಸ್ ಬಂದ್ಬಿಟ್ಟು ಅತೆಗೆ.
ಅಯ್ಯೋ ಹಾಳ ಬಸ್ತಿ ಹುಡುಗಿ ಸುಳ್ಳು ಹೇಳ್ಬಿಟ್ಟು ಎತ್ತಾಗೋದ್ಲ. ನಾನೆಲ್ಲೋ ಅವಳ ಫ್ರೆಂಡ್ ಕೂಟ ಇರ್ತಾಳೆ, ನೀನು ಕರ್ಕ ಬತ್ತಿ ಅನ್ಕೊಂಡಳು ಸತೀಸ. ಈಗ ಪೇಟೆಲ್ ಅವಳ ಫ್ರೆಂಡ್ ಕೂತೀನಿ ಇಲ್ಲ ಅಂದ್ರೆ ಇನ್ಯಾರ ಜೊತೆ ಹೋಗೋಳು, ಎಲ್ಲೋಳು, ಏನು ಬಂಗ ತುತ್ತಾವಳ. ಇನ್ನೊಂದೆರಡು ದಿವಸ ಆಯ್ತು ಹುಡುಗಿಕೊಂಡು ಕರ್ಕೊಂಬರಕ್ಕಿಲ್ವೇನ್ಲ.
ಅತ್ತೆ ಸುಮ್ಕಿರು, ನೀನೇ ಕಳ್ತಿ ಅವಳಿಗೆ. ನೀವು ಅಂದ್ರೆ ಕಿಲುಪ್ ಕಾಸು ಮರ್ಯಾದಿಲ್ಲಂಗೆ ಹಂಗೆ ಬಿಟ್ಟೋಗೋಳೆ. ನೀನು ನೋಡೋರು ಕಣ್ಣೀರು ಹಾಕ್ತಿದ್ಯವ. ಜೊತ್ಕಿದ್ ಗಂಡನ್ನ ಹುಷಾರಿಲ್ಲ ಇದ್ರು ನೀವು ನೋಡೋರು ಇಲ್ಲಿ ಮಾಂಸ ಬೇಯಿಸ್ಕೊಂಡು ತಿಂತಾ ಇದ್ದೀರಿ. ಅಲ್ಲಿ ನೀನು ಬೇಡ ಅಂತ ಬಿಟ್ಟೋಗಿರೋ ಮಗಳಿಗೋಸ್ಕರ ಕಣ್ಣೀರು ಹಾಕ್ತಿದ್ಯಲ್ಲ.
ಏ ಸತೀಶಣ್ಣ, ಇದೇ ನಿಂಗಂತೀಯ, ನಾವು ಊಟ ಬಟ್ಟೆ ಬಿಟ್ಬಿಡಕ್ಕಾಗತ್ತೆ ಅವಳು ಹೋಗೋಳೆ ಅಂತ ಹೇಳಿ, ಇಲ್ಲ ನಮ್ಮ ಅಪ್ಪ ಹಿಂಗೆ ಹುಷಾರಿಲ್ಲ ಅಂತ ಹೇಳಿ.
ಅದು ದಿಟ್ಟ ಬಿಡು. ಸರಿ, ನಾನು ಮಾವಯ್ಯ ನೋಡ್ತೀನಿ, ನೀನು ಊಟ ಮಾಡು. ಅತ್ತೆ ಮಾವು ಸುಮ್ಕಿರು ಅನ್ನಲ್ಲ, ಮಾವಯ್ಯ ಎದ್ದವನ ಮನ್ಕೊಂಡು.
ಕಾಣೆ ಕಣಪ್ಪ, ಬೆಳಗ್ಗೆ ಹೋಗಿ ನಾಷ್ಟ ತಿನ್ಸ್ಬಿಟ್ಟು ಬಂದೆ, ಇವಾಗ ಊಟ ತಕೊಂಡು ಹೋಗ್ಬೇಕು.
ಅರ್ಥ ಆಯ್ತು, ದಿವ್ಸಕ್ಕೆ ಮೂರು ಟೈಮು ಹೋಗಿ ಮಾವಯ್ಯನ ನೋಡೋದಾಯ್ತು ಅಂತಾಯ್ತು.
ಅಂದಂಗೆ ಸತೀಶಣ್ಣ.
ಏನೋ?
ಅದು ಏನಿಲ್ಲ, ನೀನು ಈ ಇನ್ಮೇಕೆ ಫ್ಯಾಕ್ಟ್ರಿ ಕಡೆಗೆ ಏನು ಹೆಚ್ಚಾಗಿ ಬರೋಕ್ಕೆ ಹೋಗ್ಬೇಡ. ಅಲ್ಲಿ ಕೆಲ್ಸಗಳು ನಾನೇ ನೋಡ್ಕೋತಾ ಇದೀನಿ. ನೀನು ಬೇರೆ ಏನಾರು ಕೆಲಸ ಇದ್ದದೇನೋ ತೋಟದಲ್ಲೆಲ್ಲ ನೋಡ್ಕೊ. ಏನಾರು ಹಂಗಿದ್ರೆ ಫೋನ್ ಮಾಡ್ತೀನಿ, ಅವಾಗ ಬರುವಂತೆ.
ಇದ್ಯಾಕ್ಲ ಹಿಂಗಂತಿ ಅತ್ತಮ್ಮ? ಇದೇ ನಿಂಗಂತವನೆ, ನಾನು ಫ್ಯಾಕ್ಟ್ರಿಗೆ ಹೋಗೋದು ಬೇಡವೆ? ಅಲ್ಲ ಕಣೋ ಕಿಶೋರ, ಮಾವಯ್ಯನೂ ಇವಾಗ ಮನಿಕೊಂಡವನೆ, ನೀನು ಒಬ್ಬನೇ ಫ್ಯಾಕ್ಟ್ರಿ ನಿಭಾಯಿಸೋಕ್ಕಾಗತ್ತೆ, ನಾನು ಬರಬೇಡ ಅಂತಿದ್ಯಲ್ಲ.
ಅಯ್ಯೋ ಸತೀಶಣ್ಣ, ಅದು ಯಾವ ಮಹಾವಿದ್ಯೆ ಕಲಿಯೋ ಗಂಟ ಅದೇನೋ ಕೋತಿ ವಿದ್ಯೆ ಕಲ್ತ ಮೇಲೆ ಮೇಟಿ ವಿದ್ಯೆ ಅಂತಾರಲ್ಲ ಹಂಗೆ ನಾನೆಲ್ಲ ಕಲ್ಕೊಂಡಿನಿ. ನನಗೇನು ಅಷ್ಟು ತಿಳಿದಿರೋ ಇಲ್ಲ. ನಮ್ಮ ಅಪ್ಪ ಎಲ್ಲ ನನಗೆ ಗೊತ್ತಿಲ್ಲ ಗೊತ್ತಿಲ್ಲ ಅಂತ ಹೇಳ್ತಿದ್ದ ಅಷ್ಟೇ. ಈಗ ನೋಡು, ನೀನು ಬರಲಿಲ್ಲಪ್ಪ, ಮೂರ್ನಾಲ್ಕು ದಿವಸ ನಾನು ನಿಭಾಯಿಸ್ಲಿಲ್ವೇ? ನಂಗೆ ಗೊತ್ತದೆ, ನಾನು ಮಾಡ್ಕೋತೀನಿ, ನೀನು ತಲೆ ಕೆಸ್ಕೋಬೇಡ. ಹಂಗೇನಾರು ಇದ್ದಾಗ ಬರೋಕೆ ಹೇಳ್ತೀನಿ, ಬರುವಂತೆ. ಈಗ ಅದೇನು ಕೆಲಸ ಏನಾರ ಇದ್ರೆ ನೋಡ್ಕೊ. ಸುಮ್ಕೆ ನೀನು ಬರೋದು ನಾನು ಹೋಗೋದು, ಇಬ್ಬಿಬ್ರು ಕೆಲಸ ಇಲ್ದಿರ ಕುತ್ಕೊಳ್ಳೋದು ಯಾಕೆ? ಮನೆಗೆ ಅವ್ವ ಅಪ್ಪ ಇರ್ತದೆ, ಅಪ್ಪ ಇನ್ನು ಅವ್ವ ನೋಡ್ಕೋತದೆ, ಫ್ಯಾಕ್ಟ್ರಿ ನಾನು ನೋಡ್ಕೋತೀನಿ. ಪಾಪ ನೀನು ಮಗ ಆಗದೆ ಈಗ ಅತ್ತಾಗ ಓಡಾಡೋದು ಬಿಟ್ಟು ಫ್ಯಾಕ್ಟ್ರಿ ಕೆಲಸಕ್ಕೆ ಅಂತ ಓಡಾಡ್ಕೊಂಡು ಕುತ್ಕೊಂಡ್ರೆ ಅದಕ್ಕೆ ಹೇಳ್ದೆ, ಬೇಜಾರು ಮಾಡ್ಕೊಬೇಡ ಸತೀಶಣ್ಣ.
ಬೇಜಾರು ಎಂತದ್ಲ, ಅರ್ಥ ಆಯ್ತು ಬಿಡು.
ಮಗ ಇದ್ಯಾಕ್ಲಾ ಇಂಥ ಮಾತು ಅಂದ್ಬಿಟ್ಟೆ ಸತೀಶಂಗೆ? ನನ್ನ ಕುಟೇನು ಏನು ಹೇಳಿಲ್ವಲ್ಲೋ? ಸುಮ್ ಕುತ್ಕೊಳ್ಳೆವ ನೀನು. ಈ ಕೋಳಿ ಹಾಕು ಇವಾಗ ನೀನು ಅದನ್ನ ಕೇಳ್ಬಿಟ್ಟು ಮಸಾಲೆ ಅರ್ದಿದ ಹಂಗೆ ಅವನ್ನ ಹೇಳಿ ಕೇಳಿ ನಾವು ಹೇಳೋಕ್ಕಾಗತ್ತೆ? ನಮ್ಗೇನು ಬೇಕು ನಾವು ಮಾಡ್ಕೋಬೇಕು. ನೀನು ಸುಮ್ಕಿರೋ, ನಿಂಗೆ ಇದೆಲ್ಲ ಗೊತ್ತಾಗಿಲ್ಲ. ನಿಂಗೇನು ಬೇಕೋ ಅದು ನಾನು ಮಾಡ್ತೀನಾ? ಈಗ ಅವನು ಬರ್ದಿರೋ ಹೋದರೆ ನಮ್ಗೆ ಎಷ್ಟು ಉಳಿತದೆ ಗೊತ್ತೇ? ಹಂಗಂದ್ಯ ಮಗ, ಏನೋ ಗೊತ್ತಿಲ್ಲ ಕಣಪ್ಪ, ನನಗೆ ವ್ಯವಹಾರದೆಲ್ಲ ಗೊತ್ತಾಗಿಲ್ಲ. ಮನೇದಾದರೆ ಏನಾರ ಮಾತಾಡೇನು. ನೀನು ಆರ್ವೆ ಜೋಪಾನ ಕೊಡು. ಅದೆಂಗೋ ಅಡ್ಕೆಗೆ ಹೋದ್ಮ ನಾನೇ ಕೊಟ್ಟರು ಬರೋಕ್ಕಿಲ್ಲ ಅಂತ. ಈಗ ಇವ್ರು ಇಬ್ಬರು ಬರ್ದಿರೋ ಹೋದ್ರು ಇನ್ನೊಬ್ಬನ ಕೆಲ ನಿಭಾಯಿಸೋಕ್ಕಾಗತ್ತೆ? ಯವ್ವ ಆಗೋದ್ಕೆ ಅನ್ನೋ ಬರಬೇಡ ಅಂದಿದ್ದು. ಹೋಗು, ಕೋಳಿ ಬೆಂದದ ನೋಡ್ ತಕಬಾ. ಆ ನನ್ನ ನೆಂಡ್ರಿಗೆ ಕಣ್ಣು ಮೂಗು ಏನೂ ಇಲ್ಲ ಕಣ, ವಾಸನೆ ನೋಡಿ ಕಣ್ಬಿಟ್ಟು ನೋಡಕ್ಕೆ ಸೀಸ್ಬಿಟ್ಟು ಗೀಸ್ಬಿಟ್ಟಾಳು. ಅಷ್ಟೊಂದು ದುಡ್ಡು ಕೊಟ್ಟು ಕೋಳಿ ತಂದೀವ್ನಿ, ಹೋಗು ಹೋಗು.